ನಮಸ್ತೆ ವೀಕ್ಷಕರೇ, ಫ್ಯಾಮಿಲಿ ಡಾಕ್ಟರ್ ವಿಶೇಷ ಕಾರ್ಯಕ್ರಮಕ್ಕೆ ಸ್ವಾಗತ. ನಾನು ಚೈತ್ರ ಕರ್ನಾಟಕ. ಇವತ್ತಿನ ಈ ಸಂಚಿಕೆಯಲ್ಲಿ ವಿಶೇಷವಾಗಿ ನಾವು ಬೆನ್ನಿನ ಡಿಸ್ಕ್ ಡಿಸಾರ್ಡರ್ ಅನ್ನುವಂತಹ ವಿಚಾರದ ಬಗ್ಗೆ ಹೆಚ್ಚಿನ ಮಾಹಿತಿಯನ್ನ ಮಾತಾಡಲಿಕ್ಕಿದ್ದೇವೆ. ಈ ಬಗೆಗಿನ ಹೆಚ್ಚಿನ ಮಾಹಿತಿಯನ್ನ ತಿಳಿಸಿಕೊಡುವರು ಡಾಕ್ಟರ್ ಹರಿಪ್ರಸಾದ್ ಸುವರ್ಣ ಅವರು ನಮ್ಮ ಜೊತೆಗಿದ್ದಾರೆ. ಡಾಕ್ಟರ್, ಕಾರ್ಯಕ್ರಮಕ್ಕೆ ಸ್ವಾಗತ.
ನಮಸ್ತೆ.
ಡಾಕ್ಟರ್, ಇವತ್ತು ನಾವು ಬೆನ್ನಿನ ಡಿಸ್ಕ್ ಡಿಸಾರ್ಡರ್ ಅನ್ನುವಂಥ ವಿಚಾರದ ಬಗ್ಗೆ ಹೆಚ್ಚಿನ ಮಾಹಿತಿಯನ್ನು ಮಾತಾಡಲಿಕ್ಕಿದ್ದೇವೆ. ಮೊದಲನೇದಾಗಿ ಈ ಬೆನ್ನಿನ ಡಿಸ್ಕ್ ಡಿಸಾರ್ಡರ್ ಅಂದ್ರೆ ಏನು ಅಂತ ಹೇಳಿ.
ಬೆನ್ನಿನ ಡಿಸ್ಕ್ ಡಿಸಾರ್ಡರ್ ಅಂದರೆ ಫಸ್ಟಿಗೆ ಡಿಸ್ಕ್ ಅಂದರೆ ಏನು ಹೇಳ್ತೇನೆ.
ಓಕೆ.
ಈ ಬೆನ್ನು ಮೂಳೆ ಇರ್ತದೆ.
ಓಕೆ.
ಬೆನ್ನು ಮೂಳೆ, ಎರಡು ಬೆನ್ನು ಮೂಳೆಯ ನಡುವಿನಲ್ಲಿರುವಂಥ ಮೃದ್ವಸ್ಥಿ ಅಥವಾ ನಾವು ಕಾರ್ಟಿಲೇಜ್ ಅಂತ ಹೇಳ್ತೇವೆ, ಅದಕ್ಕೆ ಡಿಸ್ಕ್ ಅಂತ ಹೇಳೋದು. ಯಾಕಂದರೆ ಅದು ರೌಂಡ್ ಶೇಪಲ್ಲಿ ಇರ್ತದೆ, ಉರುಟು ಇರ್ತದೆ, ಅದಕ್ಕೆ ನಾವು ಡಿಸ್ಕ್ ಅಂತ ಹೇಳೋದು.
ಓಕೆ.
ಈ ಡಿಸ್ಕ್ ಡಿಸಾರ್ಡರ್ ಅಂತ ಹೇಳಿದರೆ ಅದಕ್ಕೆ ಒತ್ತಡ ಬೀಳುವಾಗ ನಾವು ಭಾರ ಹೊರುವಂಥದ್ದು, ಬೀಳುವಂಥದ್ದು, ಹಾರುವಂಥದ್ದು, ಅಥವಾ ನಮ್ಮ ಪಾಶ್ಚರ್ ಚೇಂಜ್ ಅಂದರೆ ಬಾಗುವಂಥದ್ದು, ಅಥವಾ ಟರ್ನ್ ಆಗುವಾಗ ಅದು ಸ್ಲಿಪ್ ಆಗುವಾಗ ಆ ಡಿಸ್ಕಿಗೆ ಒತ್ತಡ ಬಿದ್ದು ಅದು ಉಬ್ಬಿಕೊಳ್ತದೆ ಕೆಲವು ಸಲ, ಅಥವಾ ಅದು ಹರ್ನಿಯೇಷನ್ ಒಂದು ಬದಿಗೆ ಸರಿತದೆ ಅಥವಾ ಹರಿದೋಗ್ತದೆ.
ಓಕೆ. ಓಕೆ. ಓಕೆ.
ಇಂಥದ್ದೆಲ್ಲ ಕಾರಣಕ್ಕೆ ನಾವು ಡಿಸ್ಕ್ ಡಿಸಾರ್ಡರ್ ಅಂತ ಹೇಳಿದ್ರು. ಡಿಸ್ಕ್ ಅಂತ ಹೇಳಿದ್ರೆ ಎರಡು ಎಲುಬಿನ ನಡುವೆ ಇರುವಂಥ ಒಂದು ಕಾರ್ಟಿಲೇಜ್. ಇದು ಸಾಧಾರಣ ಇಡೀ ಬೆನ್ನು ಮೂಳೆಯಲ್ಲಿ ಇರ್ತದೆ.
ಓಕೆ.
ಕುತ್ತಿಗೆಯಿಂದ ಹಿಡಿದು ಬೆನ್ನಿನ ಕೆಳಗಿನವರೆಗೆ ಕೂಡ ಬೆನ್ನು ಮೂಳೆ ಇರ್ತದೆ. ಅದು ಪ್ರತಿಯೊಂದು ಮೂಳೆಯ ನಡುವಿನಲ್ಲಿ ಡಿಸ್ಕ್ ಅಂತೇಳಿದ್ರೆ ಮೃದ್ವಸ್ಥಿ ಇರ್ತದೆ. ಅದು ನಮ್ಮ ಒತ್ತಡವನ್ನು ಸಹಿಸಿಕೊಳ್ಳಿಕ್ಕೆ ಅಥವಾ ಬಾಗಲಿಕ್ಕೆ, ತಿರುಗಲಿಕ್ಕೆ ಎಲ್ಲ ಉಪಯೋಗ ಆಗುವಂಥದ್ದು.
ಓಕೆ.
ಅದರಲ್ಲಿ ಸಮಸ್ಯೆ ಬಂದರೆ ನೋವು ಬರ್ತದೆ ಅಥವಾ ಇದು ರೇಡಿಯೇಟ್ ಆಗ್ತದೆ, ಬಗ್ಲಿಕ್ಕೆ ಆಗೋದಿಲ್ಲ, ನಡಿಲಿಕ್ಕೆ ಆಗೋದಿಲ್ಲ, ಇಂಥದ್ದೆಲ್ಲ ತೊಂದರೆ ಬರ್ತದೆ. ಇದಕ್ಕೆ ನಾವು ಡಿಸ್ಕ್ ಡಿಸಾರ್ಡರ್ ಅಂತ ಹೇಳುವಂಥದ್ದು.
ಓಕೆ ಡಾಕ್ಟರ್, ನೀವು ಹೇಗೆ ಹೇಳಿದ್ರಿ ಅಂದರೆ ನಾವು ಬಗ್ಗುವಾಗ ಅಥವಾ ಏನಾದರೂ ಕೆಲಸ ಮಾಡುವಾಗ ಭಾರದ್ದು ಹೊರುವಾಗ ಈ ಅದು ಒಂದು ಸೈಡ್ ವಾಲ್ತದೆ ಅಥವಾ ಹರಿತದೆ.
ಹ್ಞೂ ಹ್ಞೂ
ಸೊ ಇದು ಯಾತಕ್ಕಾಗಿ ಆಗತ್ತೆ ಅಂತ ಹೇಳಿ.
ಪ್ರತಿಯೊಬ್ಬ ಮನುಷ್ಯನಲ್ಲಿಯೂ ಕೂಡ ಅದರ ಡಿಸ್ಕಿನಲ್ಲಿ ಒಂದೊಂದು ಸ್ಟ್ರೆಂತ್ ಇರ್ತದೆ. ಎಲ್ಲರಲ್ಲಿಯೂ ಕೂಡ ಒಂದೇ ಲೆಕ್ಕ ಸ್ಟ್ರೆಂತ್ ಇರುವಂಥ ಸಾಧ್ಯತೆ ಇಲ್ಲ. ಯಾಕಂದರೆ ವ್ಯಕ್ತಿಯಿಂದ ವ್ಯಕ್ತಿಗೆ ಭಿನ್ನ.
ಓಕೆ, ಕೆಲವರ ಮೂಳೆ ಗಟ್ಟಿ ಇರ್ತದೆ.
ಗಟ್ಟಿ ಇರ್ತದೆ. ಒಬ್ಬ ಕ್ವಿಂಟಲ್ ಹೊರ್ತಾನೆ, ಇನ್ನೊಬ್ಬನಿಗೆ 10 kg ಕೊಂಡೋಗ್ಲಿಕ್ಕೆ ಆಗುದಿಲ್ಲ. ಅಂದರೆ ಆ ವ್ಯತ್ಯಾಸ ಇರ್ತದೆ ಅಲ್ಲಿ.
ಅವನ ಸಾಮರ್ಥ್ಯದ ಮೇಲೆ.
ಒಬ್ಬರು ಸರಿಯಾಗಿ ಬಾಗಿ ಬಿಡ್ತಾರೆ, ಸೂರ್ಯ ನಮಸ್ಕಾರ ಮಾಡುವಾಗ ಪೂರ್ತಿ ಬಗ್ತಾರೆ, ಇನ್ನೊಬ್ಬರಿಗೆ ಬಗ್ಲಿಕ್ಕೆ ಆಗುದಿಲ್ಲ.
ಹೌದು.
ಕೆಲವರಿಗೆ ನೆಲದಲ್ಲಿ ಕೂತ್ಕೊಂಡು ಊಟ ಮಾಡಲಿಕ್ಕೆ ಆಗುದಿಲ್ಲ, ಟೇಬಲೇ ಬೇಕು. ಆದರೆ ಇದೆಲ್ಲ ಸಮಸ್ಯೆ ಬರುವುದು ಎಂದು ನಾವು ಚಿಕ್ಕಂದಿಂದ ಇರುವಾಗ ನಮ್ಮ ಲೈಫ್ ಸ್ಟೈಲ್ ಹೇಗಿತ್ತು, ಅಲ್ಲಿಗೆ ಬರ್ತದೆ. ನಾವು ಚಿಕ್ಕಂದಿನಿಂದ ಇರುವಾಗ, ಅಂದರೆ ಮಕ್ಕಳಿಂದಲೇ ಕೂಡ ನಾವು ಶ್ರಮಭರಿತ ಕೆಲಸ ಮಾಡುವಂಥದ್ದು, ಬಗ್ಗುವಂಥದ್ದು, ಓಡುವಂಥದ್ದು, ಆಟ ಆಡುವಂಥದ್ದು, ಇಂಥದ್ದೆಲ್ಲ ಕ್ರಿಯೆಗಳನ್ನು ನಾವು ಮಾಡ್ತಾ ಇದ್ದರೆ ನಮ್ಮ ಡಿಸ್ಕ್ ಗಟ್ಟಿಯಾಗಿರ್ತದೆ.
ಓಕೆ. ಆ ಚಿಕ್ಕ ವಯಸ್ಸಿನಿಂದ.
ಭಾರ ಹೊರ್ತಾ ಹೊರ್ತಾ ಭಾರ ಹೊರ್ತಾ ಹೊರ್ತಾ ಡಿಸ್ಕ್ ಗಟ್ಟಿ ಆಗ್ತದೆ. ನಾವು ಭಾರವೇ ಹೊರದಿದ್ದರೆ, ಒಂದು ದಿವಸ ಮಾತ್ರ ಭಾರ ಹೊರ್ತೇವೆ ಅಂತ ಹೇಳಿದರೆ ಆವಾಗ ನಮಗೆ ಸಮಸ್ಯೆ ಬರ್ತದೆ.
ಓಕೆ.
ಅಥವಾ ನಾವು ಬಗ್ಗುವುದೇ ಕಡಿಮೆ, ಒಂದು ದಿವಸ ಏನಾ ಬಗ್ಗಿ ಬಿಟ್ಟಿದೆ, ಅಲ್ಲಿ ಸಮಸ್ಯೆ, ಅಥವಾ ಜಾರಿ ಬೀಳುವುದು, ಇಂಥದ್ದೆಲ್ಲ ಸಮಸ್ಯೆ ಬರುದು.
ಹ್ಮ್ ಹ್ಮ್.
ಯಾವಾಗ ನಾವು ಹಾರುವುದು, ಓಡುವುದು, ಕುಣಿಯುವುದೆಲ್ಲ ಮಾಡ್ತಾಯಿದ್ರೆ ನಾವು ಜಾರಿ ಬಿದ್ದರೂ ಏನಾಗುವುದಿಲ್ಲ, ಬಿದ್ದರೂ ಏನಾಗುವುದಿಲ್ಲ ನಮಗೆ, ಅಥವಾ ಸ್ಲಿಪ್ ಆಗುವುದೇ ಇಲ್ಲ, ತಿರುಗುವಾಗ ಕೂಡ ಏನಾಗುವುದಿಲ್ಲ.
ಹೌದು. ಹ್ಮ್ ಹ್ಮ್.
ಅಲ್ಲಿ ನಮ್ಮ ಕೆಲಸ ನಿಮಿತ್ತ ಈ ಬೆನ್ನಿನ ಡಿಸ್ಕ್ ಡಿಸಾರ್ಡರ್ಗೆ ನಾವು ಹೆಸರೇ ಆಕ್ಯುಪೇಷನಲ್ ಡಿಸಾರ್ಡರ್ ಅಂತೇಳಿ, ಕೆಲಸ ನಿಮಿತ್ತ ಒಂದೇ ಸಮನೆ ಕೂತ್ಕೊಂಡೇ ಇರುವುದು ಇಡೀ ದಿವಸ, ಅಥವಾ ನಿಂತುಕೊಂಡೇ ಇರುವುದು, ಅಥವಾ ಪ್ರಯಾಣ ಮಾಡ್ತಾ ಇರೋದು, ಬೈಕ್ ರೈಡಿಂಗ್ ಜಾಸ್ತಿ ಈಗ ಅವರಿಗೆ ಜಾಸ್ತಿ ಡಿಸ್ಕ್ ಡಿಸಾರ್ಡರ್ ಆಗ್ತದೆ.
ಹ್ಮ್ ಹ್ಮ್. ಹ್ಮ್ ಹ್ಮ್.
ಅಂದರೆ ಆಕ್ಯುಪೇಷನಲ್ ಡಿಸಾರ್ಡರ್.
ಓಕೆ.
ನಾವು ಯಾವ ರೀತಿಯಲ್ಲಿ ಇರ್ತೇವೆ, ನಾವು ಯಾವ ರೀತಿಯಲ್ಲಿ ಕೆಲಸ ಮಾಡ್ತೇವೆ, ನಮ್ಮ ಶ್ರಮ ಹೇಗೆ, ಅದೆಲ್ಲ ಹೊಂದಿಕೊಂಡಿರ್ತದೆ.
ಹ್ಮ್ ಹ್ಮ್. ಹ್ಮ್ ಹ್ಮ್.
ನಾವು ವಿವಿಧ ರೀತಿಯಲ್ಲಿ ನಮ್ಮ ಬೆನ್ನಿಗೆ ಕೆಲಸಗಳನ್ನು ಕೊಟ್ಟರೆ ಆವಾಗ ಡಿಸ್ಕ್ ಸಮಸ್ಯೆಗಳು ಬರುವುದು ಕಡಿಮೆ.
ಓಕೆ.
ಒಂದೇ ವಿಧದ ಕೆಲಸಗಳನ್ನು ಕೊಟ್ಟರೆ ಆವಾಗ ಡಿಸ್ಕ್ ಸಮಸ್ಯೆಗಳು ಜಾಸ್ತಿ.
ಓಕೆ ಡಾಕ್ಟರ್, ಹಾಗಿದ್ರೆ ಈ ಆಫೀಸ್ ಕೆಲಸ ಮಾಡುವವರಿಗೆಲ್ಲ ಈ ಡಿಸ್ಕ್ ಡಿಸಾರ್ಡರ್ ಅನ್ನುವಂಥದ್ದು ಜಾಸ್ತಿಯಾಗಿ ಕಾಣಿಸಿಕೊಳ್ತದೆ ಅನ್ನುವಂಥದ್ದು.
ನೀವು ಕರೆಕ್ಟಾಗಿ ಹೇಳಿದರೆ ತುಂಬ ಜಾಸ್ತಿ ಬೆನ್ನು ನೋವು ಜಾಸ್ತಿ ಅವರಿಗೆ, ಅಥವಾ ಕುತ್ತಿಗೆ ನೋವು ಜಾಸ್ತಿ. ಕಂಪ್ಯೂಟರ್ ನೋಡ್ತಾ ಇದ್ದಾರೆ, ಅಥವಾ ಕಂಪ್ಯೂಟರ್ ಮಾನಿಟರ್ ಅದರಲ್ಲಿ ಕೆಲಸ ಮಾಡ್ತಾರೆ, ಕುತ್ತಿಗೆ ನೋವು ಬರ್ತದೆ.
ಹ್ಮ್
ಅಥವಾ ಕೆಲವರು TV ಜಾಸ್ತಿ ನೋಡ್ತಾ ಇರ್ತಾರೆ, ಅವರಿಗೆ ಕುತ್ತಿಗೆ ನೋವು ಬರ್ತದೆ.
ಹ್ಮ್
ಕೂತ್ಕೊಂಡೇ ಕೆಲಸ ಮಾಡೋದು. ಬಟ್ ಇಲ್ಲಿ ಕೂತ್ಕೊಂಡು ಕೆಲಸ ಮಾಡುವಾಗ ಅದೊಂದು ಕೂತ್ಕೊಳ್ಳುವಂಥ ಪಾಶ್ಚರ್ ಒಂದಿರ್ತದೆ.
ಹ್ಮ್ ಹ್ಮ್. ಹೌದು, because ಹೌದು.
ನಾವು ನೇರವಾಗಿ ಕೂತ್ಕೊಳ್ಬೇಕು, ಅದು ಇಂಗ್ಲೀಷ್ ಸ್ಟೈಲ್ ಅಂತ ಹೇಳ್ತೇವೆ.
ಹ್ಮ್.
ನಾವು ಕೂತ್ಕೊಳ್ಳುವಾಗ ನಮ್ಮ ಕುರ್ಚಿ ಹೇಗಿರಬೇಕು, ಬೆನ್ನು ಸ್ಟ್ರೈಟ್ ಆಗಿರಬೇಕು, ಅಥವಾ ಜಸ್ಟ್ 15 ಡಿಗ್ರಿಯಷ್ಟು ವಾಲಿಕೊಂಡಿರಬೇಕು.
ಹೌದು. ಹ್ಮ್ ಹ್ಮ್.
ಆವಾಗ ನಮ್ಮ ಡಿಸ್ಕ್ ಸಮಸ್ಯೆಗಳು ಬರುವುದು ತುಂಬ ಕಡಿಮೆ ಇರ್ತದೆ.
ಹ್ಮ್ ಹ್ಮ್.
ಅದೇ ನಾವು ಆರಾಮ ಕುರ್ಚಿ ಅಂತ ಹೇಳ್ತೇವೆ, ಅಥವಾ ಬಗ್ಗಿಕೊಂಡು ಕೆಲಸ ಮಾಡೋದು, ಇವಾಗ ಡಿಸ್ಕ್ ಸಮಸ್ಯೆಗಳು ಜಾಸ್ತಿ.
ಹ್ಮ್ ಹ್ಮ್. ಹೌದು.
ಈಗ ನಾವು ಹಿಂದಿನ ಕಾಲದಲ್ಲಿ ಬೇಸಾಯದಲ್ಲಿ ನೇಜಿ ನಡ್ತಾ ಇದ್ರು ಬಗ್ಗಿಕೊಂಡು ಬೆಳಗಿನಿಂದ ಸಾಯಂಕಾಲ ತನಕ, ಅಥವಾ ಭತ್ತ ಕುಟ್ಟುವಂಥದ್ದು.
ಹೌದು. ಹ್ಮ್
ಅದೇ ಈಗ ಸಮಸ್ಯೆ ನಮಗೆ ಆಫೀಸಲ್ಲಿ ಬರ್ತದೆ. ಅದು ಕೂತ್ಕೊಂಡು ಕಂಪ್ಯೂಟರ್ ನೋಡ್ತೇವೆ, ಅಥವಾ ಏನಾದರೂ ಡ್ರಾಯಿಂಗ್ ಬಿಡಿಸ್ತಾ ಇರ್ತೇವೆ, ಆವಾಗ ಸಮಸ್ಯೆಗಳು, ಬೆನ್ನಿನ ಸಮಸ್ಯೆಗಳು ಜಾಸ್ತಿ. ಅಥವಾ ಬಿಲ್ಲಿಂಗ್ ವರ್ಕ್ ಮಾಡ್ತಾ ಇರ್ತೇವೆ, ಅಂದರೆ ಕೂತ್ಕೊಂಡೇ ಇರ್ತೇವೆ, ಇಲ್ಲಿಯೂ ಕೂಡ ಸಮಸ್ಯೆ ನಮಗೆ ಜಾಸ್ತಿ.
ಹ್ಮ್ ಹ್ಮ್.
ಹಾಗೆ ಅದು ಆಕ್ಯುಪೇಷನಲ್ ಡಿಸಾರ್ಡರ್. ನಮ್ಮ ಯಾವ ಕೆಲಸ ಆದದನ್ನು ನಾವು ಯಾವ ಕೆಲಸ ಮಾಡ್ತೇವೆ ಅದಕ್ಕೆ ವ್ಯತಿರಿಕ್ತವಾಗಿ ನಾವು ಲೀಜರ್ ಟೈಮಲ್ಲಿ ಅದನ್ನು ಮಾಡಬೇಕು.
ಹ್ಮ್ ಹ್ಮ್. ಹ್ಮ್ ಹ್ಮ್.
ಸಾಮಾನ್ಯವಾಗಿ ನಡ್ಕೊಂಡು ಹೋದರೆ ಸಾಕು, ಜಾಸ್ತಿ ನಡೆಯುವುದರಿಂದ ಈ ಡಿಸ್ಕ್ ಡಿಸಾರ್ಡರ್ಗಳು ತುಂಬ ಕಡಿಮೆ.
ಹ್ಮ್. ಹೌದು.
ಅಥವಾ ಬೇರೆ ರೀತಿಯ ವ್ಯಾಯಾಮಗಳನ್ನು ಯೋಗ ಮಾಡೋದು, ಅಥವಾ ಅಂದರೆ ನಮ್ಮ ಕೆಲಸ ಯಾವುದುಂಟು ಅದರಿಂದ ನಮ್ಮ ಬೆನ್ನಿಗೆ ಯಾವ ಸಮಸ್ಯೆ ಬರ್ತದೆ ಅದನ್ನು ನಾವು ಗ್ರಹಿಸಿಕೊಂಡು ಅದಕ್ಕೆ ವಿಭಿನ್ನವಾದ ಕ್ರಿಯೆಗಳನ್ನು ನಾವು ಬೆನ್ನಿಗೆ ಕೊಟ್ಟರೆ ಆವಾಗ ನಮ್ಮ ಆಕ್ಯುಪೇಷನಲ್ ಡಿಸಾರ್ಡರ್ ನಾವು ತಡೆಯಬಹುದು.
ಓಕೆ.
ಅದನ್ನೆಲ್ಲ ಮಾಡ್ತಾ ಇರಬೇಕದು.
ಓಕೆ. ಮುಂಚಿನ ದಿನಗಳಲ್ಲಿ ಅಂದರೆ ಕಂಪೇರ್ ಮಾಡಿದರೆ ಇತ್ತೀಚಿನ ದಿನಗಳಲ್ಲಿ ಚಿಕ್ಕ ಮಕ್ಕಳಿಗೆ ಕೂಡ ಈ ಒಂದು ಸಮಸ್ಯೆ ಕಾಣಿಸಿಕೊಳ್ಳುವಂಥದ್ದಕ್ಕೆ ಕಾರಣ ಅವರ ಆಕ್ಟಿವ್ನೆಸ್ ಅಂತೆಲ್ಲ ಹೇಳ್ತೀರಾ ಡಾಕ್ಟರ್?
ಹೌದು, ಇನ್ಆಕ್ಟಿವ್ನೆಸ್. ನಾವು ಮಕ್ಕಳನ್ನು ನಡೀಲಿಕ್ಕೆ ಬಿಡುವುದಿಲ್ಲ, ಓಡಲಿಕ್ಕೆ ಬಿಡುವುದಿಲ್ಲ, ಆಟ ಆಡಲಿಕ್ಕೆ ಬಿಡುವುದಿಲ್ಲ, ಅವರನ್ನು ನಮ್ಮ ನಿಯಂತ್ರಣಕ್ಕೆ ನಾವು ತರುವುದು.
ಓಕೆ.
ಬಟ್ ಮಕ್ಕಳನ್ನು ಅಟ್ಲೀಸ್ಟ್ ಒಂದು 15-16 ವರ್ಷ ತನಕ ಮಕ್ಕಳನ್ನು ಮಕ್ಕಳಷ್ಟಕ್ಕೆ ಬಿಡಬೇಕು.
ಹೌದು.
ಆವಾಗಲೇ ಅವರಿಗೆ ಎಲ್ಲ ರೀತಿಯ ಕ್ರಿಯೆಗಳು ಅವರಿಗೆ ಬಂದಿರ್ತವೆ.
ಹ್ಮ್ ಹ್ಮ್.
ನಾವೀಗ ಚಿಕ್ಕ ಮಕ್ಕಳಂತ ಇಟ್ಟುಕೊಳ್ಳುವ, ಹುಟ್ಟಿ ಒಂದು 2-3 ತಿಂಗಳಾಯಿತು, ನಾವು ಹಿಡ್ಕೊಂಡೇ ಇರ್ತೇವೆ ಮಗುವನ್ನು. ಎಷ್ಟೋ ಸಂದರ್ಭದಲ್ಲಿ ನಾವು ನೋಡ್ತೇವೆ, ನಾನು ಎಷ್ಟೋ ಸಂದರ್ಭದಲ್ಲಿ ಬರುವಂಥ ಪೇರೆಂಟ್ಗಳಿಗೆ ಹೇಳುದು, ನೀವು ಮಕ್ಕಳನ್ನು ಬಿಡಿ ನೆಲದಲ್ಲಿ, ಅವುಗಳು ಏನೋ ಮಾಡ್ತಾ ಇರಲಿ, ನೀವು ಯಾಕೆ ನೋಡಿಕೊಳ್ಳಲಿಕ್ಕೆ ಹೋಗುದು?
ಹೌದು.
ಅವುಗಳು ಎಲ್ಲಿಯಾದರೂ ಬೀಳುವುದು ಅಂಥದ್ದನ್ನೆಲ್ಲ ತಡೆದ್ರೆ ಸಾಕು ಅಲ್ವಾ?
ಹ್ಮ್ ಹ್ಮ್. ಹೌದು.
ಚಿಕ್ಕ ಮಕ್ಕಳು ಹೊರಲಾಡಿಕೊಂಡಿರ್ತವೆ, ಹೊರಲಾಡಿಕೊಂಡಿರಲಿ, ಅಥವಾ ನಡೆಯುವಾಗ ನಡೆಯುವಾಗ ಕುಸಿದು ಬೀಳ್ತವೆ, ಬೀಳಲಿ, ಏನಾಗ್ತದೆ?
ಹೌದು.
ಏನೂ ಆಗುವುದಿಲ್ಲ. ತಲೆಗೆ ಏನಾದರೂ ಒಂದು ಟೊಪ್ಪಿ ಕಟ್ಟಿಬಿಟ್ರೆ ಸಾಕು, ತಲೆಗೆ ಪೆಟ್ಟಾಗುವುದು ಉಳೀತದೆ, ಬೇರೆ ಕಡೆಗೆ ಏನೂ ಆಗುವುದಿಲ್ಲ.
ಹ್ಮ್.
ನಾವು ನೆನೆಸುವುದು ಮಾತ್ರ. ಇಲ್ಲಿ ಹಾಗೆ ನಾವು ಮಕ್ಕಳಿಗೆ ಶಾಲೆ ಕಳಿಸುವಾಗ ಬಸ್ಸಲ್ಲಿ ಕಳಿಸ್ತೇವೆ, ರಿಕ್ಷಾದಲ್ಲಿ ಕಳಿಸ್ತೇವೆ, ಅವರನ್ನು ನಡಿಲಿಕ್ಕೆ ಬಿಡುವುದಿಲ್ಲ.
ಹೌದು, ಮುಂಚಿನ ದಿನಗಳಲ್ಲಿ ತುಂಬಾ ನಡ್ಕೊಂಡು ಹೋಗ್ತಾ ಇದ್ರು ಶಾಲೆಗೆಲ್ಲ.
ಹೌದು, ಆಟ ಆಡಲಿಕ್ಕೆ ಬಿಡುವುದಿಲ್ಲ ನಾವು, ಅವರನ್ನು ಕೂತ್ಕೊಳ್ಳಿಸಿ, ಅಥವಾ ಇಡೀ ದಿವಸ ಓದು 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 ಅಂತೇಳಿ ಇಡೀ ದಿವಸ ಕೂತ್ಕೊಂಡೇ ಇರುವುದು.
ಹೌದು.
ಅಥವಾ ನಾವು ಚಿಕ್ಕ ಮಕ್ಕಳನ್ನು ನಾವು ಪ್ಲೇ ಸ್ಕೂಲ್ಗೆ ಬಿಟ್ಟು ನಾವು ಕೆಲಸಕ್ಕೆ ಹೋಗ್ತೇವೆ. ಪ್ಲೇ ಸ್ಕೂಲಲ್ಲಿ ಏನು ಮಾಡ್ತಾರೆ ಅಂತ ಇವರಿಗೆ ಗೊತ್ತೇ ಇಲ್ಲ.
ಹೌದು.
ಪ್ಲೇ ಸ್ಕೂಲಲ್ಲಿ ಪ್ಲೇ ಅಲ್ಲ, ಅವರನ್ನು ಒಂದು ಅಟ್ಟೆಯಲ್ಲಿ ಕೂತ್ಕೊಳ್ಳಿಸಿ ಅಲ್ಲಿ ಬಿಡುವುದು, ಅಲ್ಲಿ ಕೈಯಲ್ಲಿ ಏನೋ ಆಡ್ತಾ ಇರೋದು, ಓಡಾಡಲಿಕ್ಕೆ ಬಿಡುವುದಿಲ್ಲ.
ಹೌದು.
ಓಡಾಡಲಿಕ್ಕೆ ಬಿಟ್ಟರೆ ಇನ್ನೊಂದು ಮಗುವಿಗೆ ತೊಂದರೆ ಆಗ್ತದೆ ಅಂತೇಳಿ, ಅಥವಾ ಇನ್ನೊಂದು ಮಗುವಿಗೆ ಏನಾದರೂ ಮಾಡಿದರೆ ಅವರು ಕಂಪ್ಲೇಂಟ್ ಮಾಡ್ತಾರೆ, ನನ್ನ ಮಗುವಿಗೆ ಆ ಮಗು ಹೊಡೆಯಿತು ಅಥವಾ ಪರಿಚಿತು ಅಂತೇಳಿ. ಬಟ್ ಯಾವಾಗ ಅಂಥ ಕ್ರಿಯೆಗಳಲ್ಲಿ ನಾವು ಬಿಡ್ತೇವೆ ಆವಾಗಲೇ ಮಕ್ಕಳು ಹುಷಾರಾಗೋದು.
ಹ್ಮ್ ಹ್ಮ್.
ಅದನ್ನೆಲ್ಲ ನಾವು ನಿಯಂತ್ರಣಕ್ಕೆ ಬಂದು ಈಗ ಆ ಮಕ್ಕಳಲ್ಲೇ ಡಿಸ್ಕ್ ಡಿಸಾರ್ಡರ್ ಬರಲಿಕ್ಕೆ ಕಾರಣ ಆಗಿದೆ.
ಹೌದು. ಚಿಕ್ಕ ಮಕ್ಕಳಿಂದನೇ ಡಿಸ್ಕ್ ಡಿಸಾರ್ಡರ್ ಅನ್ನುವಂಥ ಕಾಣ್ತಾ ಇದೆ.
ಹೌದು ಹೌದು,
ಸೊ ಈಗ ಈ ಚಿಕ್ಕ ಮಕ್ಕಳಲ್ಲಿ ಕಾಣುವಂತಹ ಡಿಸ್ಕ್ ಡಿಸಾರ್ಡರಿಗೂ ತುಂಬ ವಯಸ್ಸಾದವರಿಗೂ ಕಾಣುವಂತಹ ಈ ಡಿಸ್ಕ್ ಡಿಸಾರ್ಡರ್ಗೆ ಏನಾದರೂ ವ್ಯತ್ಯಾಸಗಳಿವೆಯಾ ಅಂತ ಹೇಳಿ.
ಸರಿ. ಇಲ್ಲಿ ಚಿಕ್ಕ ಮಕ್ಕಳು ಅಂತ ಹೇಳಿದ ಕೂಡಲೇ ನಾವು ಸಾಧಾರಣ ಒಂದು 16 ವರ್ಷ ತನಕ ತಗೊಳ್ಳುವ.
ಹ್ಮ್ ಹ್ಮ್.
16 ವರ್ಷ ತನಕ ಈ ಕೆಲವೊಂದು ಇಡಿಯೋಪೆಥಿಕ್ ಕಾಯಿಲೆಗಳು ಬರ್ತವೆ. ಈ ರುಮೆಟೈಡ್ ಆರ್ಥರೈಟಿಸ್ ಇರ್ಬೋದು, ಅಥವಾ ಆನುವಂಶಿಕವಾಗಿ ಬಂದಂಥ ಕಾಯಿಲೆಗಳಿರ್ಬೋದು, ಅಥವಾ ಬೇರೆ ಬೇರೆ ಸೋಂಕುಗಳಿಂದ, ಇನ್ಫೆಕ್ಷನ್ಗಳಿಂದ ಬರುವಂಥ ಕಾಯಿಲೆಗಳು, ಅದರಿಂದ ಡಿಸ್ಕ್ ಸಮಸ್ಯೆ ಬರುವ ಸಾಧ್ಯತೆಗಳು ಜಾಸ್ತಿ.
ಹ್ಮ್ ಹ್ಮ್ ಹ್ಮ್.
ಅಥವಾ ಬಿದ್ದು ಪೆಟ್ಟಾಗುವಂಥದ್ದು, ಅಥವಾ ಸ್ಕೋಲಿಯೋಸಿಸ್ ಅಂತ ಹೇಳಿದ್ರೆ ಹುಟ್ಟುವಾಗಲೇ ಕೆಲವೊಂದು ನ್ಯೂನತೆಗಳಿರ್ತದೆ ಅಂಥ ತೊಂದರೆಗಳು.
ಓಕೆ. ಹ್ಮ್ ಹ್ಮ್
ಅದೇ ಮಧ್ಯವಯಸ್ಕರಲ್ಲಿ ಬರುವಂಥದ್ದು, ಆ ಮಕ್ಕಳಲ್ಲಿ ಬರುವುದಕ್ಕೆ ಮತ್ತು ಮಧ್ಯವಯಸ್ಕರಲ್ಲಿ ಬರುವುದು ವ್ಯತ್ಯಾಸ ಇರ್ತದೆ. ಮಧ್ಯವಯಸ್ಕರಲ್ಲಿ ಅವರ ಕೆಲಸ ನಿಮಿತ್ತ ಬರುವಂಥದ್ದು. ಅದೇ ಏಜ್ಡ್ ವೃದ್ಧರಲ್ಲಿ ಅವರಿಗೆ ಡಿಜೆನರೇಟಿವ್ ಸಿಂಡ್ರೋಮ್ ಅಂತೇಳಿದ್ರೆ ನಾವು ಡಿಸ್ಕ್ ಅಂತ ಹೇಳುವಂಥದ್ದು ಅಥವಾ ಮೂಳೆ ಅಂತ ಹೇಳುವಂಥದ್ದು ಸವೆಯಲಿಕ್ಕೆ ಸ್ಟಾರ್ಟ್ ಆಗ್ತದೆ. ಅವುಗಳಿಗೆ ಸರಿಯಾಗಿ ಪೋಷಣೆ ಇಲ್ಲದೆ, ಅಂದರೆ ಪ್ರಾಯ ಆಗ್ತಾ ಆಗ್ತಾ ಪೋಷಣೆಗಳು ಕಡಿಮೆ ಆಗ್ತದೆ.
ಹೌದು.
ಹಾಗೆ ನಾವು ಮೂರು ಕೆಟಗರಿ ಮಾಡ್ಬೋದು.
ಹ್ಮ್ ಹ್ಮ್
ಒಂದು ಮಕ್ಕಳಲ್ಲಿ ಬರುವಂಥ ತೊಂದರೆ, ಮಧ್ಯವಯಸ್ಕರಲ್ಲಿ ಬರುವಂಥ ತೊಂದರೆ ಮತ್ತು ಪ್ರಾಯದವರಲ್ಲಿ. ಚಿಕ್ಕ ಮಕ್ಕಳಲ್ಲಿ ಇನ್ಫೆಕ್ಟಿವ್ ಡಿಸಾರ್ಡರ್ ಜಾಸ್ತಿ, ಮಧ್ಯವಯಸ್ಕರಲ್ಲಿ ಆಕ್ಯುಪೇಷನಲ್ ಡಿಸಾರ್ಡರ್ ಜಾಸ್ತಿ, ಅದೇ ಪ್ರಾಯವಾದವರಲ್ಲಿ ಡಿಜೆನರೇಟಿವ್ ಡಿಸಾರ್ಡರ್ ಜಾಸ್ತಿ.
ಹ್ಮ್ ಹ್ಮ್ ಹ್ಮ್
ಹಾಗೆ ಅದು ಮೂರು ಕೂಡ ವ್ಯತ್ಯಾಸದಲ್ಲಿ ನಮಗೆ ಬರ್ತದೆ. ಎಲ್ಲವೂ ಡಿಸ್ಕ್ ಡಿಸಾರ್ಡರ್, ಬಟ್ ಅದಕ್ಕೆ ಮೂಲ ಕಾರಣಗಳು ಬೇರೆ ಬೇರೆ ಇರ್ತವೆ.
ಹ್ಮ್ ಬೇರೆ ಬೇರೆ ಇರ್ತದೆ. ಸೊ ಹಾಗಿದ್ರೆ ಇದಕ್ಕೆ ಚಿಕಿತ್ಸೆಗಳು ಕೂಡ ಬೇರೆ ಬೇರೆ ರೀತಿಯಾಗಿ ಇರುತ್ತಾ ಅಂತ ಹೇಳಿ?
ಹೌದು, ಚಿಕಿತ್ಸೆ ಕೂಡ ಬೇರೆ ಬೇರೆ ಇರ್ತದೆ.
ಹ್ಮ್
ಈಗ ಮಕ್ಕಳಲ್ಲಿ ಬರುವಾಗ ಇನ್ಫೆಕ್ಟಿವ್ ಆರ್ಥ್ರೈಟಿಸ್ ಏನಾದರೂ ಇದ್ದರೆ, ಅದರಿಂದ ಡಿಸ್ಕ್ ಡಿಸಾರ್ಡರ್ ಆಗಿದ್ದರೆ, ಆವಾಗ ನಾವು ಆ ಇನ್ಫೆಕ್ಷನನ್ನು ತಡೆದು ಸರಿ ಮಾಡಿಕೊಳ್ಬೇಕು.
ಹ್ಮ್ ಹ್ಮ್ ಹ್ಮ್
ಯಾಕಂತೇಳಿದರೆ ಈಗ ಲೈಂಗಿಕ ತೊಂದರೆಗಳು ತಾಯಿಯಿಂದ ಮಗುವಿಗೆ ಬಂದಿರ್ಬೋದು. ಈಗ ಸಿಫಿಲಿಸ್ ಅಂತ ಹೇಳುವಂಥದ್ದು ಅದು ಮಗುವಿಗೆ ಬರ್ತದೆ, ಆವಾಗ ಆ ಡಿಸಾರ್ಡರ್ ಬರ್ತದೆ.
ಹ್ಮ್
ಅಥವಾ ಈ TB ಕಾಯಿಲೆಗಳು, ಅದರಿಂದ ಕೂಡ ಡಿಸ್ಕ್ ಡಿಸಾರ್ಡರ್ ಬರ್ತದೆ.
ಹ್ಮ್ ಹ್ಮ್ ಓಕೆ.
ಆವಾಗ ನಾವು ಅದನ್ನು ಮೊದಲು ಪರಿಹರಿಸಿಕೊಳ್ಬೇಕು.
ಹ್ಮ್
ಅಥವಾ ಕೆಲವೊಂದು ಸಲ ಈ ಮೆದುಳಿನ ಕಾಯಿಲೆ ಬಂದು ಅಲ್ಲಿಯೂ ಕೂಡ ಆ ಇನ್ಫೆಕ್ಷನ್ ಡಿಸ್ಕಿಗೆ ಟ್ರಾನ್ಸ್ಫರ್ ಆಗಿ ಅಲ್ಲಿಯೂ ಕೂಡ ಕಾಯಿಲೆಗೆ ತೊಂದರೆ ಬರ್ಬೋದು. ಅಥವಾ ಅನುವಂಶಿಕವಾಗಿ ಬಂದಂಥ ಕಾಯಿಲೆಗಳು ಅಲ್ಲಿ ಅದೆಲ್ಲ ಚಿಕ್ಕ ಮಕ್ಕಳಲ್ಲಿ ಬರ್ತದೆ. ಅದನ್ನೆಲ್ಲ ನಾವು ಯಾವ ರೀತಿಯಲ್ಲಿ ಪರಿಹರಿಸಬೇಕು ಅದೇ ರೀತಿಯಲ್ಲಿ ಅದನ್ನು ಪರಿಹರಿಸಿಕೊಂಡು ಹೋಗುವಂಥದ್ದು.
ಹ್ಮ್ ಹ್ಮ್
ಮಧ್ಯವಯಸ್ಕರಲ್ಲಿ ಬರುವಂಥ ಆಕ್ಯುಪೇಷನಲ್ ಡಿಸಾರ್ಡರ್, ಅವನ ಕೆಲಸ ನಿಮಿತ್ತ ಆ ತೊಂದರೆಗಳನ್ನು ಕೂಡ ನಾವು ಪರಿಹರಿಸುವಂಥದ್ದು ಏನಂತೇಳಿದರೆ, ನಾವೊಂದು ಕಟಿಬಸ್ತಿ ಮತ್ತು ಬಸ್ತಿ ಅಂತ ಹೇಳುವಂಥದ್ದು ಒಳ್ಳೆ ಚಿಕಿತ್ಸೆ ಅದಕ್ಕೆ.
ಹ್ಮ್ ಹ್ಮ್
ಸಾಮಾನ್ಯವಾಗಿ ಈ ಡಿಸ್ಕ್ ಡಿಸಾರ್ಡರಿಂದ ಅದರಿಂದ ನರಕ್ಕೆ ಒತ್ತಡ ಬಂದು ಅದು ಸಯಾಟಿಕ ಅಂತೇಳಿ ಕಾಲು ನೋವು ಬರ್ತದೆ.
ಓಕೆ. ಹ್ಮ್ ಹ್ಮ್
ಅದರಲ್ಲಿ ಇಲ್ಲಿ ತಿಳ್ಕೊಳ್ಳುವಂಥದ್ದು ಕೂಡ ಹಾಗೆ, ಬೆನ್ನು ನೋವು ಬರ್ತದೆ, ಆನಂತರ ಅಲ್ಲಿಂದ ನಿತಂಬಕ್ಕೆ ಪೇಯ್ನ್ ಬರ್ತದೆ, ಕಟಿಗೆ ಬರ್ತದೆ, ತೊಡೆಗೆ ಬರ್ತದೆ, ಮತ್ತು ಮೊಣಕಾಲಿಗೆ ಬರ್ತದೆ, ನಂತರ ಕೆಳಕಾಲಿಗೆ ಬರ್ತದೆ, ಪಾದದವರೆಗೆ ಕೂಡ ನೋವು ಬರ್ಬೋದು. ಅದು ಯಾಕೆಂತೇಳಿದ್ರೆ ಡಿಸ್ಕ್ ಸಮಸ್ಯೆಯಿಂದ ಅಲ್ಲಿ ಹರ್ನಿಯೇಷನ್ ಅಥವಾ ಪ್ರೊಟ್ರೂಷನ್ ಆಗಿ ಅದು ಅಲ್ಲಿ ಬೆನ್ನು ಮೂಳೆಯಿಂದ ಪಾಸಾಗುವಂಥ ನರದ ಮೇಲೆ ಒತ್ತಡ ಬಂದು ಅದರಿಂದ ಕಾಲು ನೋವು ಬರ್ತದೆ, ಅದಕ್ಕೆ ಸಯಾಟಿಕ. ಇದು ಕೂಡ ಡಿಸ್ಕ್ ಡಿಸಾರ್ಡರ್ನಲ್ಲೇ ಬರುವಂಥದ್ದು.
ಹ್ಮ್
ಇದು ಮಧ್ಯವಯಸ್ಕರಲ್ಲಿ ತುಂಬ ಜಾಸ್ತಿ.
ಅದಕ್ಕೆ ನಾವು ಕಟಿಬಸ್ತಿ ಮತ್ತು ಬಸ್ತಿ ಎರಡು ಚಿಕಿತ್ಸೆ ಮಾಡೋದ್ರಿಂದ ಅದನ್ನು ಸಂಪೂರ್ಣವಾಗಿ ವಾಸಿ ಮಾಡಬಹುದು. ಅದೇ ವಯಸ್ಕರಲ್ಲಿ ಬರುವಂಥದ್ದು ಡಿಜನರೇಟಿವ್ ಸಿಂಡ್ರೋಮ್. ಇಲ್ಲಿ ನಾವು ಆ ಡಿಸ್ಕನ್ನು ಪುನಶ್ಚೇತನಗೊಳಿಸುವಂಥದ್ದು ಅಥವಾ ಆ ಎಲುಬುಗಳನ್ನು ಪುನಶ್ಚೇತನಗೊಳಿಸುವಂಥ ಚಿಕಿತ್ಸೆ. ಅದಕ್ಕೆ ನಾವು ರಸಾಯನ ಚಿಕಿತ್ಸೆ ಮಾಡ್ತೇವೆ, ಬಸ್ತಿ ಚಿಕಿತ್ಸೆ ಮಾಡ್ತೇವೆ ಮತ್ತು ರಕ್ತಮೋಕ್ಷಣ ಮಾಡ್ತೇವೆ. ಇದರಿಂದ ಅದು ಪುನಶ್ಚೇತನ ಆಗಿ ಅವರಿಗೆ ನಾರ್ಮಲ್ ಲೈಫ್ ಲೀಡ್ ಮಾಡಲಿಕ್ಕೆ ಆಗ್ತದೆ, ನೋವುಗಳೆಲ್ಲ ಕಡಿಮೆ ಆಗ್ತದೆ, ಅದು ಪುನಃ ರೀಜನರೇಷನ್ ಬರ್ತದೆ.
ಓಕೆ ಡಾಕ್ಟರ್, ಹಾಗಿದ್ರೆ ಈ ಡಿಸ್ಕ್ ಡಿಸಾರ್ಡರ್ ಬರ್ತದೆ ಅಂತ ಹೇಳಿ ಅಥವಾ ಬಂದಿದೆ ಅಂತ ಹೇಳಿ ಹೇಗೆ ಗೊತ್ತಾಗ್ತದೆ ಅಂತ ಹೇಳಿ, ಈ ನೋವಿನಿಂದ ಮಾತ್ರ ಗೊತ್ತಾಗುವಂಥದ್ದು ಅಥವಾ ಬೇರೆ ಯಾವುದಾದ್ರೂ ಸಿಂಪ್ಟಮ್ಸ್ ಏನಾದರೂ ಕಾಣಿಸಿಕೊಳ್ಳುವಂತ ಕೊಳ್ತದ ಅಂತ?
ಈಗ ಡಿಸ್ಕ್ ಸಮಸ್ಯೆಯಲ್ಲಿ ನೋವೇ ಪ್ರಧಾನ, ಆ ಲಕ್ಷಣಗಳೇ ಪ್ರಧಾನ.
ಹ್ಮ್ ಹ್ಮ್ ಹ್ಮ್
ಆ ಲಕ್ಷಣಗಳಲ್ಲಿ ಯಾವ ರೀತಿಯಲ್ಲಿ ಬರ್ತದೆ ಅಂತೇಳಿ ಈಗ ಕೆಲವೊಂದು ಸಂದರ್ಭದಲ್ಲಿ ಬೆನ್ನಿಯಲ್ಲಿ ಮಾತ್ರ ನೋವು ಕಾಣಿಸಿಕೊಳ್ಬೋದು.
ಹ್ಮ್ ಹ್ಮ್
ಇದು ಹೆಚ್ಚಾಗಿ ನಮಗೆ ಕಾಣಿಸಿಕೊಳ್ಳೋದು ಈ ಪ್ರೆಗ್ನೆಂಟ್ ಅಥವಾ ಬಸುರಿ ಹೆಂಗಸರಲ್ಲಿ ಅಥವಾ ನಾವು ಡೆಲಿವರಿ ಆದವರಲ್ಲಿ ಕಾಣುವಂಥದ್ದು ಬೆನ್ನಿಗೆ ಮಾತ್ರ ಅಂತ ಹೇಳಿದರೆ ಬೆನ್ನಿನಲ್ಲಿ ಸ್ಟ್ರೈನ್ ಜಾಸ್ತಿಯಾಗಿ ಉಂಟಾಗುವಂಥದ್ದು ಬೆನ್ನಿಗೆ ಮಾತ್ರ ಕನ್ಫೈನ್ಡ್ ಆಗಿರ್ತದೆ, ಬೇರೆ ಕಡೆಗೆ ಅದು ಬಂದಿರುವುದಿಲ್ಲ.
ಹ್ಮ್ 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 ಹ್ಮ್
ಅದೇ ನಾವು ಆಕ್ಯುಪೇಷನಲ್ ಡಿಸಾರ್ಡರ್ ಅಂತೇಳಿದ್ರೆ ಡಿಸ್ಕ್ ಪ್ರೊಲ್ಯಾಪ್ಸ್ ಅಥವಾ ಹರ್ನಿಯೇಷನ್ ಆಗುವಾಗ ಅದರಲ್ಲಿ ಕೂಡ ಎಸ್ಪೆಷಲಿ ಈ L3, L4, L5 ಅಲ್ಲಿ ಆದದ್ದು ಕಾಲಿಗೆ ನೋವು ಬಂದು ಬಿಡ್ತದೆ.
ಓಕೆ.
ಆವಾಗ ಬೆನ್ನು, ನಿತಂಬ ಮತ್ತು ಈ ತೊಡೆ, ಕಾಲು, ಮೊಣಕಾಲು, ಪಾದದವರೆಗೆ ಬರ್ತದೆ. ಅದು ಸಯಾಟಿಕ ಅಂತೇಳಿ ಹೆಚ್ಚಿನವರಿಗೆ ಅದೇ ಡಿಸಾರ್ಡರ್ ಈ ಮಧ್ಯವಯಸ್ಕರಲ್ಲಿ. ಅದನ್ನು ನಾವು ನೋವು ಯಾವ ರೀತಿಯಲ್ಲಿ ಹೋಗ್ತದೆ ಅಂತ ಹೇಳುವಂಥದ್ದು ನೋಡಿ ಅದನ್ನು ತಿಳ್ಕೊಳ್ಳುವಂಥದ್ದು.
ಹ್ಮ್
ಮತ್ತು ಅದಕ್ಕೊಂದು ಚಿಕ್ಕ ಟೆಸ್ಟ್ ಉಂಟು, SLR test, ಅಂದರೆ ಸ್ಟ್ರೈಟ್ ಲೆಗ್ ರೈಸಿಂಗ್ ಟೆಸ್ಟ್ ಅಂತೇಳಿ.
okay. ಹ್ಮ್ ಹ್ಮ್
ಅದರಲ್ಲಿ ಕೂಡ ಆ್ಯಕ್ಟಿವ್ SLR test ಮತ್ತು passive SLR test. Active SLR test ಅಂತ ಹೇಳಿದರೆ ನಾವು ಆ ವ್ಯಕ್ತಿಯಲ್ಲೇ ಕಾಲನ್ನು ಎತ್ತಲಿಕ್ಕೆ ಹೇಳುವಂಥದ್ದು, ಯಾವ ಕೋನದಲ್ಲಿ ಯಾವ ಡಿಗ್ರಿಯಲ್ಲಿ ಅವನಿಗೆ ನೋವು ಬರ್ತದೆ ಅಂತೇಳಿ.
ಹ್ಮ್ ಹ್ಮ್
15 ಡಿಗ್ರಿಯಲ್ಲಿ, 30, 45, 60 ಅಥವಾ 90 ಡಿಗ್ರಿಯಲ್ಲಿ ನೋವು ಬರ್ತದೆ, ಅದೊಂದು.
ಹ್ಮ್ ಹ್ಮ್
ಮತ್ತು ಇನ್ನೊಂದು ಫ್ಲಿಪ್ ಟೆಸ್ಟ್ ಅಂತ ಉಂಟು, ಆ ಮೊಣಕಾಲನ್ನು ಎತ್ತಲಿಕ್ಕೆ ಹೇಳುವಂಥದ್ದು. ಅದರಲ್ಲಿ ಕೂಡ ಆ್ಯಕ್ಟಿವ್ ಅಂತ ಹೇಳಿದ್ರೆ ರೋಗಿಯಲ್ಲೇ ಎತ್ತಲಿಕ್ಕೆ ಹೇಳುವಂಥದ್ದು, ಪ್ಯಾಸಿವ್ ಅಂತ ಹೇಳಿದ್ರೆ ಟ್ರೀಟ್ಮೆಂಟ್ ಮಾಡುವ ಡಾಕ್ಟ್ರ್ ಅದನ್ನು ಎತ್ತಿ ಯಾವ ರೇಟಲ್ಲಿ ಪೇಯ್ನ್ ಬರ್ತದೆ ಅಂತ ನೋಡುವಂಥದ್ದು. ಆ ಫ್ಲಿಪ್ ಟೆಸ್ಟಲ್ಲಿ ಏನಾಗ್ತದೆ ಅಂತೇಳಿ ನಾವು ಕಾಲನ್ನು ಹೀಗೆ ಬೆನ್ನು ಎತ್ತುವಾಗ ಬೆನ್ನು ಕೂಡ ಅದಕ್ಕೆ ಸರಿಯಾಗಿ ಹಿಂದಕ್ಕೆ ಬಾಗ್ತದೆ.
ಓಕೆ.
ಮತ್ತು ಇನ್ನೊಂದು ಕರ್ನಿಕ್ಸ್ ಟೆಸ್ಟ್ ಅಂತ ಉಂಟು.
ಹ್ಮ್ ಹ್ಮ್
ಆವಾಗ ನಾವು ಕಾಲನ್ನು ಎತ್ತಿದರೆ ಇಲ್ಲಿ ಕುತ್ತಿಗೆ ಮೂವ್ ಆಗ್ತದೆ, ಆವಾಗ ಅಲ್ಲಿ ಸರ್ವೈಕಲ್ ಪ್ರಾಬ್ಲಮ್ ಇದ್ದದ್ದು ಗೊತ್ತಾಗ್ತದೆ, ಅಥವಾ ಅದು ಮೆದುಳಿನ ತೊಂದರೆ ಇಲ್ಲಿಯೂ ಕೂಡ ಆ ಸೈನ್ ಬರ್ತದೆ.
ಓಕೆ. ಹ್ಮ್
ಹಾಗೆ ಅದನ್ನೆಲ್ಲ ನಾವು ಟೆಸ್ಟ್ ಮಾಡಿ ಅವನಿಗೆ ಗೊತ್ತಾಗ್ತದೆ. ಇಲ್ಲ ಅಂದರೆ ಈಗ ಆಧುನಿಕ ಟೆಸ್ಟ್ ಎಕ್ಸ್ರೇ ಮಾಡ್ಬೋದು, ಸ್ಕ್ಯಾನಿಂಗ್ ಮಾಡ್ಬೋದು. ಇದರಲ್ಲಿ ಕೂಡ ನಾವು ನಿಖರವಾಗಿ ಕಾರಣಗಳನ್ನು ಕಂಡುಹುಡುಕ್ಬೋದು. ಹಾಗೆ ರಕ್ತ ಪರೀಕ್ಷೆ ಮಾಡಿ, ಈಗ ರುಮೆಟಾಯ್ಡ್ ಏನಾದರೂ ಪ್ರಾಬ್ಲಮ್ ಇದ್ದರೆ ಆಗ RA test ನಾವು ಮಾಡ್ಬೋದು, ಅಥವಾ ASO test, infection ಸೋಂಕು ಏನಾದರೂ ಆಗಿದ್ದರೆ ಅದರಲ್ಲಿ ಕೂಡ
ಹ್ಮ್ ಹ್ಮ್
ಸ್ಟ್ರೆಪ್ಟೋಕೋಕಲ್ ಇನ್ಫೆಕ್ಷನ್ ಆಗಿದ್ದರೆ ಆಗ ನಮಗೆ ASO positive ಬರ್ತದೆ.
ಓಕೆ. ಹ್ಮ್ ಹ್ಮ್.
ಅದಲ್ಲದೆ ಬೇರೆ ಯಾವುದಾದ್ರೂ ನಮಗೆ ಸೋಂಕು ಅಥವಾ ಜ್ವರ ಇಂಥದ್ರಲ್ಲಿಯೂ ಕೂಡ ಬರ್ಬೋದು ಬೆನ್ನು ನೋವು.
ಹ್ಮ್.
ಆವಾಗ ನಾವು CRP test, C reactive protein test ಅಂತ, ಅದರಲ್ಲಿ ಕೂಡ ನಾವು ಆ ಕಾರಣಗಳನ್ನು ಕಂಡುಹುಡ್ಕೋಬೋದು. ಅದೇ ನಾವು ಕೆಲವು ಬ್ಲಡ್ ಕಲ್ಚರ್ ಟೆಸ್ಟ್ ಇದನ್ನೆಲ್ಲ ಮಾಡಿ ನಿಖರ ಕಾರಣಗಳನ್ನು ನಾವು ಕಂಡುಹುಡ್ಕೋಬೋದು.
ಓಕೆ. ಓಕೆ ಓಕೆ ಡಾಕ್ಟರ್, ಹಾಗಿದ್ರೆ ಈ ಬೆನ್ನಿನ ಡಿಸ್ಕ್ ಡಿಸಾರ್ಡರನ್ನು ತಡೆಗಟ್ಟಲಿಕ್ಕೆ ನಾವು ಯಾವ ಕ್ರಮವನ್ನು ತಗೊಳ್ಬಹುದು ಅಂತ ಹೇಳಿ?
ಬೆನ್ನಿನ ಡಿಸ್ಕ್ ಡಿಸಾರ್ಡನ್ನು ತಡೆಗಟ್ಟಲಿಕ್ಕೆ ನಮ್ಮ ಲೈಫ್ ಸ್ಟೈಲ್ ಚೇಂಜಸ್, ಜೀವನ ಪದ್ಧತಿಯನ್ನು ನಾವು ಸರಿ ಮಾಡಿಕೊಳ್ಬೇಕು.
ಹ್ಮ್ ಹ್ಮ್.
ಈಗ ನಾವು ಯಾವ ರೀತಿಯಲ್ಲಿ ಕೆಲಸ ಮಾಡಿದರೂ ಕೂಡ ನಮ್ಮ ದೇಹದಲ್ಲಿ ಇನ್ನೊಂದು ಕ್ರಿಯೆ ಉಂಟು, ಅದನ್ನು ಸರಿಪಡಿಸುವಂಥ ಒಂದು ವ್ಯವಸ್ಥೆ ಉಂಟು.
ಹ್ಮ್
ನಮ್ಮ ದೇಹವೇ ಒಂದು ಚಿಕಿತ್ಸಕ ಅಥವಾ ಅವನೇ ಒಂದು ಡಾಕ್ಟರ್.
ಹ್ಮ್.
ಬಟ್ ಅದಕ್ಕೆ ಸರಿ ಹೊಂದುವಂಥ ಜೀವನ ಪದ್ಧತಿ ಇರಬೇಕು. ಆಹಾರ ಸೇವನೆ ಕ್ರಮ, ನಾವು ಹುಟ್ಟಿದಾಗ ಇಷ್ಟು ಚಿಕ್ಕದಿದ್ದು ಇಷ್ಟು ದೊಡ್ಡದಾಗುವುದು ಆಹಾರದಿಂದ ಹೊರತಾಗಿ ಔಷಧಿಯಿಂದ ಅಲ್ಲ.
ಹ್ಮ್ ಹ್ಮ್.
ಆಗ ಆಹಾರ ಸೇವನಾ ಕ್ರಮ ನಮ್ಮದು ಒಳ್ಳೆಯದಿದ್ದರೆ, ಅಂದರೆ ತಿಂದ ಆಹಾರ ಚೆನ್ನಾಗಿ ಜೀರ್ಣ ಆಗಬೇಕು, ಚೆನ್ನಾಗಿ ಚಯಾಪಚಯ ಕ್ರಿಯೆ, ಮೆಟಬಾಲಿಸಮ್ ಸರಿಯಾಗಿ ಆದರೆ ದೇಹಕ್ಕೆ ಪೋಷಣೆಗಳು ಆಹಾರದಿಂದಲೇ ಸಿಕ್ಕಿಬಿಡ್ತವೆ.
ಹ್ಮ್. ಓಕೆ.
ನಾವು ಕೆಲಸ ನಿಮಿತ್ತ ಏನಾದರೂ ತೊಂದರೆ ಬಂದರೂ ಕೂಡ ಅದನ್ನು ಅದೇ ಸರಿ ಮಾಡಿಕೊಳ್ತದೆ.
ಹ್ಮ್. ಓಕೆ.
ಮತ್ತು ಇನ್ನೂ ಒಂದು ತೊಂದರೆ ಏನಂತೇಳಿದರೆ, ನಾವು ಬಿಸಿಲಿಗೆ ಒಗ್ಗಿಕೊಳ್ಳುವುದೇ ಇಲ್ಲ.
ಓಕೆ.
ನಾವು ಬಿಸಿಲಿಗೆ ಓಡಾಡದಿದ್ದರೆ ನಮ್ಮ ದೇಹದಲ್ಲಿ D3, vitamin D3 ಪ್ರೊಡಕ್ಷನೇ ಆಗುವುದಿಲ್ಲ.
ಹ್ಮ್ ಹ್ಮ್.
D3 production ಆಗದಿದ್ದರೆ ನಮ್ಮ ಮೂಳೆಗಳು ಗಟ್ಟಿ ಆಗುವುದಿಲ್ಲ, ಅದಕ್ಕೆ ಆ ಮೊದಲಿನ ಸ್ಟ್ರೆಂತ್ ಇರುವುದಿಲ್ಲ.
ಹ್ಮ್ ಹ್ಮ್.
ನಾವು ಈವನ್ ಮಕ್ಕಳನ್ನು ಎಲ್ಲಿ ಬಿಸಿಲಿಗೆ ಬಿಡ್ತೇವೆ, ಒಳಗೆ ಇಟ್ಟಿರ್ತೇವೆ. ಆದ್ದರಿಂದ ಅವರಿಗೆ D3 ಇದು ಡಿಫಿಷಿಯನ್ಸಿ ಬರ್ತದೆ, ಆವಾಗ ಕ್ಯಾಲ್ಸಿಯಂ ಡಿಫಿಷಿಯನ್ಸಿ ಆಗ್ತದೆ.
ಓಕೆ.
ಇದನ್ನೆಲ್ಲ ನಾವು ತಡೆಗಟ್ಟಬೇಕು. ಮತ್ತು ನಾವು ಆಹಾರ ಕ್ರಮಗಳನ್ನು, ಯಾವ ಆಹಾರ ತಗೊಳ್ತೇವೆ, ನಾವು ಕೆಲವು ಸಲ ತುಂಬ ಒಳ್ಳೆಯ ಆಹಾರ ಅಂತೇಳಿ ಹುಟ್ಟಿದ ಮಗುವಿಗೆ ಅಥವಾ ಹುಟ್ಟಿ 3-4 ತಿಂಗಳಾಗುವಾಗ ಮಕ್ಕಳಿಗೆ ನಾವು ಹಾಲನ್ನು ಕೊಡಲಿಕ್ಕೆ ಶುರು ಮಾಡ್ತೇವೆ. ಯಾವ ಹಾಲನ್ನು ಕೊಡ್ತೇವೆ? ನಾವು ದನದ ಹಾಲನ್ನು ಕೊಡ್ತೇವೆ. ಬಟ್ ದನದ ಹಾಲು ಮನುಷ್ಯರಿಗೆ ಜೀರ್ಣ ಆಗ್ತದ? ಆಗುವುದೇ ಇಲ್ಲ. ದನದ ಹಾಲು ಮನುಷ್ಯನಿಗೆ ಜೀರ್ಣ ಮಾಡುವಂಥ ಕಿಣ್ವಗಳೇ ದೇಹದಲ್ಲಿ ಇಲ್ಲ. ಅದರಲ್ಲಿ ಕೂಡ ಇಂಡಿಯನ್ಸಲ್ಲಿ ಇಲ್ಲವೇ ಇಲ್ಲ, ಸೌತ್ ಇಂಡಿಯನ್ಸಲ್ಲಿ ಇಲ್ಲ. ಸಾಧಾರಣ ಯುರೋಪಿಯನ್ಸಿಗೆ ಹಾಲನ್ನು ಜೀರ್ಣ ಮಾಡುವಂಥ ಕಿಣ್ವಗಳು ಉಂಟು, ಬಟ್ ಇಂಡಿಯನ್ಸಿಗೆ ಇಲ್ಲ.
ಹ್ಮ್ ಹ್ಮ್.
ಆದರೆ ನಾವು ಹಾಲನ್ನೇ ಕೊಡ್ತೇವೆ. ಆವಾಗ ಪೋಷಕಾಂಶಗಳು ದೇಹಕ್ಕೆ ಸಿಗುವಂಥದ್ದು ಕಡಿಮೆ ಆಗ್ತದೆ. ಬಟ್ ಹಾಲು ಕೊಡಬಾರ್ದು, ಆದರೆ ಮೊಸರು ಮಜ್ಜಿಗೆ ಕೊಡ್ಬೋದು, ತುಪ್ಪ ಕೊಡ್ಬೋದು ಮಕ್ಕಳಿಗೆ.
ಹಾಗಿದ್ರೆ ಯಾವ ಆಹಾರವನ್ನು ಕೊಡಬಹುದು ಮಕ್ಕಳಿಗೆ? ಹ್ಮ್ ಹ್ಮ್.
ಅಥವಾ ನಾನ್ ವೆಜ್ ತುಂಬ ಒಳ್ಳೆಯ ಆಹಾರ, ನಾವು ಅದನ್ನು ಕನಿಷ್ಠ ಆಹಾರ ಅಂತ ಹೇಳ್ತೇವೆ. ಮೊಟ್ಟೆ ಕೊಡ್ಬೋದು. ಇದನ್ನೆಲ್ಲ ಕೊಡುವಾಗ ಪೋಷಕಾಂಶಗಳು ಒಳ್ಳೆ ರೀತಿಯಲ್ಲಿ ಸಿಗ್ತದೆ.
ಹ್ಮ್ ಹ್ಮ್.
ಆದರೆ ನಾವು ಯಾರು ನಾನ್ ವೆಜ್ ತಗೊಳ್ತಾರ ಅವರು ಅಧಿಕ ಪ್ರಮಾಣದಲ್ಲಿ ತಗೊಂಡು ಬಿಡ್ತಾರೆ. ಅವರಿಗೆ ಎಷ್ಟು ಬೇಕಿತ್ತ ಅದಕ್ಕಿಂತ ತುಂಬ ಅಧಿಕ ಪ್ರಮಾಣ, ಅದು ಇನ್ನೊಂದು ತೊಂದರೆ ಬರ್ತದೆ ಅಂತ ಹೇಳಿದರೆ ಜಾಸ್ತಿ
ಸೊ ನಾನ್ ವೆಜ್ ಅನ್ನು ತಗೊಂಡ್ರು ಕೂಡ ಲಿಮಿಟಲ್ಲಿ ತಗೊಳ್ಬೇಕು.
ಲಿಮಿಟಲ್ಲಿ ಆಹಾರ ಜಾಸ್ತಿ ತಗೊಂಡು ಕೊಟ್ಟರೆ ಅಲ್ಲಿ ಅದು ಕೂಡ ಮಾಲ್ ನ್ಯೂಟ್ರಿಷನ್ನೇ.
ಹ್ಮ್ ಹ್ಮ್
ಹೆಚ್ಚು ಆಹಾರ ತಗೊಂಡು, ಮೊದಲಿನ ಕಾಲದಲ್ಲಿ ಆಹಾರ ಇಲ್ಲದೆ ಮಾಲ್ ನ್ಯೂಟ್ರಿಷನ್, ಈಗಿನ ಕಾಲದಲ್ಲಿ ಆಹಾರ ಜಾಸ್ತಿ ತಗೊಂಡು ಮಾಲ್ ನ್ಯೂಟ್ರಿಷನ್. ಬಟ್ ಯಾವಾಗ ನಮ್ಮ ಆಹಾರ ಪದ್ಧತಿ ಮತ್ತು ನಮ್ಮ ವ್ಯಾಯಾಮ, ನಾವು ಬಿಸಿಲಿಗೆ ಅಟ್ಲೀಸ್ಟ್ ಸ್ವಲ್ಪ ಸಮಯ ಆದರೂ ಒಗ್ಗಿಕೊಂಡಿರಬೇಕು.
ಹ್ಮ್ ಹ್ಮ್
ಹಿಂದಿನ ಕಾಲದಲ್ಲಿ ಹೇಗಿದ್ರು ಅಂತೇಳಿದರೆ ಜನಗಳು ಬಟ್ಟೆಗಳನ್ನೇ ಕಡಿಮೆ ಧರಿಸ್ತಾ ಇದ್ದರು, ಅವರು ಹೊಲಗಳಲ್ಲಿ ದುಡಿತಾ ಇದ್ದರು, ಅವರಿಗೆ ಕ್ಯಾಲ್ಸಿಯಂ ಸಮಸ್ಯೆ ಅಥವಾ ವಿಟಮಿನ್ D3 ಸಮಸ್ಯೆಗಳು ಇರಲೇ ಇಲ್ಲ.
ಹ್ಮ್ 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 ಹ್ಮ್
ಅವರ ಬೆನ್ನುಮೂಳೆಗಳು ಎಲ್ಲ ತುಂಬ ಗಟ್ಟಿ ಇರ್ತಿದ್ವು, ಎಷ್ಟು ಭಾರ ಬೇಕಾದ್ರೆ ಹೊರ್ತಾ ಇದ್ರು.
ಓಕೆ
ಈಗಿನವ್ರು ಕಂಪ್ಲೀಟ್ ಅದರ ಉಲ್ಟ. ಯಾಕೆ ಅಂತ ಹೇಳಿದರೆ ಅವರಿಗೆ D3 ಸಮಸ್ಯೆ ಅಥವಾ ಕ್ಯಾಲ್ಸಿಯಂನ ಕೊರತೆ ಇದು ಎಲ್ಲರಲ್ಲಿ ಕಂಡು ಬರ್ತದೆ. ಹೆಚ್ಚಾಗಿ ನಮಗೆ ಗರ್ಭಿಣಿಯರಲ್ಲಿ ಯಾವಾಗ ಕ್ಯಾಲ್ಸಿಯಂ ಅಂಶ ಕಡಿಮೆ ಉಂಟ ಅಥವಾ D3 ಅಂಶ ಕಡಿಮೆ ಉಂಟ, ಅದು ಮಕ್ಕಳಲ್ಲಿಯೂ ಕೂಡ ಡಿಫಿಷಿಯನ್ಸಿ ಬರ್ತದೆ.
ಓಕೆ.
ಆದ್ದರಿಂದ ನಮ್ಮ ಆಹಾರ ಪದ್ಧತಿಯನ್ನು ನಾವು ಮೊದಲು ಸರಿ ಮಾಡಿಕೊಳ್ಬೇಕು. ನಮಗೆ ಎಷ್ಟು ಆಹಾರ ಬೇಕೋ ಅಷ್ಟೇ ಆಹಾರ ತಗೊಳ್ಬೇಕು, ಜಾಸ್ತಿಯೂ ಕೂಡ ಆಗಬಾರ್ದು, ಕಡಿಮೆಯೂ ಕೂಡ ಆಗಬಾರ್ದು. ಇದನ್ನು ಹೇಗೆ ನಿಯಂತ್ರಣ ಮಾಡುವುದು, ಇದನ್ನು ಹೇಗೆ ನಾವು ತಿಳ್ಕೊಳ್ಳುವಂಥದ್ದು ಬರ್ತದೆ.
ಹ್ಮ್ ಹ್ಮ್ ಹೌದು.
ನಾವು ಹೊಟ್ಟೆಗೆ ಆಹಾರ ತಗೊಳ್ಳುವಾಗ ನಮಗೆ ಖುಷಿ ಅಂತ ಅನಿಸಬೇಕು, ಹೊಟ್ಟೆ ಫುಲ್ ಅಂತ ತುಂಬಿದೆ ಅಂತ ಅನಿಸಬಾರ್ದು.
ಓಕೆ.
ಇದು ನಮ್ಮೊಳಗೆ ಇರುವಂಥ ಒಂದು ಪ್ರಕ್ರಿಯೆ. ಆ ರೀತಿಯಲ್ಲಿ ನಾವು ಆಹಾರಗಳನ್ನು ಸೇವಿಸಿದರೆ, ಅಥವಾ
ಹ್ಮ್. ಈ ಕೊಬ್ಬಿನ ಪ್ರಮಾಣದ ಆಹಾರವನ್ನು ಸೇವಿಸಿದ್ರೆ ಏನಾದರೂ ಸಮಸ್ಯೆ ಆಗಿರ್ಲಿಕ್ಕೆ ಚಾನ್ಸಸ್ ಇದೆಯಾ?
ಈಗ ಕೊಬ್ಬು ಅಂತ ಹೇಳುವಂಥದ್ದು, ಇದರಲ್ಲಿ ನಾವು ಪ್ರಾಕೃತಿಕ ಕೊಬ್ಬು, ಈಗ ನಾವು ಮಾಂಸಾಹಾರ ಅಂತ ತಗೊಂಡು ಬಂದರೆ ಅದರಲ್ಲಿ ಪ್ರಾಕೃತಿಕ ಕೊಬ್ಬು ಬರ್ತದೆ.
ಹ್ಮ್ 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 ಹ್ಮ್
ಅದನ್ನು ನಾವು ಸ್ವಲ್ಪ ಬೇಯಿಸ್ಬೋದು, ಬಟ್ ಅದನ್ನು ಕರಿದು ತಿನ್ನುವುದು ಅಥವಾ ಎಣ್ಣೆಯಲ್ಲಿ ಕಾಯಿಸಿ ತಿನ್ನುವಾಗ ಅದು ಟ್ರಾನ್ಸ್ಫಾರ್ಮೇಷನ್ ಆಗ್ತದೆ, ಅದನ್ನು ತಿನ್ನಬಾರ್ದು.
ಓಕೆ.
ಆಗ ಪ್ರಾಣಿಜನ್ಯ ಕೊಬ್ಬು ಬಹಳ ಮುಖ್ಯ ಮನುಷ್ಯನಿಗೆ.
ಹ್ಮ್ ಹ್ಮ್
ಅದೇ ತುಪ್ಪವನ್ನು ತಗೊಳ್ಬೋದು, ಬಟ್ ತುಪ್ಪ ಇಲ್ಲಿ ಕರೆದ ಆಹಾರಗಳನ್ನು ತೆಗೆದುಕೊಳ್ಳಬಾರ್ದು.
ಓಕೆ.
ನಾವು ಕರೆದ ಆಹಾರಗಳನ್ನು ಜಾಸ್ತಿ ತಗೊಳ್ಳುವಾಗ ಅಲ್ಲಿ ಸಮಸ್ಯೆ ಬರ್ತದೆ.
ಹ್ಮ್ ಹ್ಮ್
ಹಾಗೆ ನಾವು ಕೊಬ್ಬುಗಳನ್ನು, ಪ್ರಾಣಿಜನ್ಯ ಕೊಬ್ಬೇ ನಮಗೆ ಬೇಕು, ಸಸ್ಯಜನ್ಯ ಕೊಬ್ಬು ಕಡಿಮೆ ಪ್ರಮಾಣದಲ್ಲಿ, ಹೆಚ್ಚು ಪ್ರಮಾಣದಲ್ಲಿ ಬೇಡ ನಮಗೆ.
ಹ್ಮ್ ಹ್ಮ್ ಹ್ಮ್.
ಆದರೆ ನಾವು ಸಸ್ಯಜನ್ಯ ಕೊಬ್ಬನ್ನು ಜಾಸ್ತಿ ತೆಗೆದುಕೊಳ್ತೇವೆ, ಅದು ನಮಗೆ ಹೆಚ್ಚು ಸಮಸ್ಯೆಗಳನ್ನು ಉಂಟು ಮಾಡ್ತದೆ.
ಹಾಗಿದ್ರೆ ಕೆಲವರು ಮಾಂಸಾಹಾರವನ್ನು ಸೇವಿಸುವುದಿಲ್ಲ, ಸೊ ಅಂಥವರಿಗೇನು?
ಮಾಂಸಾಹಾರವನ್ನು ಸೇವಿಸದವರು ತುಪ್ಪ ತಗೊಳ್ಬೇಕು ಅಥವಾ ಮೊಸರು ಬೆಣ್ಣೆಗಳನ್ನು ತಗೊಳ್ಬೇಕು.
ಹ್ಮ್ ಹ್ಮ್ ತುಪ್ಪ ತಗೊಳ್ಳಿ. ಹ್ಮ್.
ಆವಾಗ ಅವರಿಗೆ ಪ್ರಾಣಿಜನ್ಯ ಕೊಬ್ಬು ಸಿಕ್ಕಿಬಿಡ್ತದೆ.
ಅದರಲ್ಲೂ ಇದರಲ್ಲಿರುವಂತಹ ಕಂಟೆಂಟ್ಸ್ ಎಲ್ಲ ಸೇಮ್ ಇರುತ್ತೆ.
ಒಂದೇ ಪ್ರಾಣಿಜನ್ಯ ಕೊಬ್ಬು ಅದು.
ಹ್ಮ್ ಹ್ಮ್
ತುಪ್ಪದಲ್ಲಿ, ಬೆಣ್ಣೆ, ಮೊಸರಿನಲ್ಲಿ ಪ್ರಾಣಿಜನ್ಯ ಕೊಬ್ಬು ಅದು ಸಾಕಾಗ್ತದೆ ಅವರಿಗೆ,
ಸಾಕಾಗ್ತದೆ. ಸೊ ಅದರಲ್ಲಿ ಏನು ನಾನ್ ವೆಜ್ ಅಲ್ಲಿ ಸಿಗುವಂತಹ ಅಷ್ಟೇ ಪ್ರಮಾಣದಷ್ಟು ಕೊಬ್ಬಿನ ಅಂಶ ಇದರಲ್ಲೂ ಸಿಗುತ್ತೆ.
ಅದರಲ್ಲಿ ಸಿಕ್ಕಿಬಿಡ್ತದೆ, ತಗೊಳ್ಬೋದು.
ಹ್ಮ್ ಹ್ಮ್
ಬಟ್ ಹಾಲು ಮಾತ್ರ ಒಳ್ಳೆಯದಲ್ಲ ನಾನು ಹೇಳೋದು, ಹಾಲಿನ ಉಳಿದ ಉತ್ಪನ್ನಗಳು ದೇಹಕ್ಕೆ ಒಳ್ಳೆಯದು.
ಓಕೆ ಓಕೆ ಡಾಕ್ಟರ್, ಹಾಗಿದ್ರೆ ಈ ಬೆನ್ನಿನ ಡಿಸ್ಕ್ ಡಿಸಾರ್ಡರ್ಗೆ ವ್ಯಾಯಾಮ ಎಷ್ಟು ಅವಶ್ಯಕ ಅಂತ ಹೇಳ್ತೀರಾ?
ಈ ವ್ಯಾಯಾಮ ಅಂತ ಹೇಳುವಂಥದ್ದು ತುಂಬ ಅವಶ್ಯಕ.
ಹ್ಮ್ ಹ್ಮ್
ಆಗ ನಾನು ಹೇಳಿದಾಗೆ ಈಗ ಆಕ್ಯುಪೇಷನಲ್ ಡಿಸಾರ್ಡರ್ ಯಾರು ಯಾವ ಕೆಲಸವನ್ನು ಮಾಡ್ತಾ ಇದ್ದಾರೆ ಅವರು ಅದನ್ನೇ ಕೆಲಸ ಮಾಡ್ತಾ ಇದ್ದರು. ಈಗ ಕೂತ್ಕೊಂಡು ಕೆಲಸ ಮಾಡುವವರು ಕೂತ್ಕೊಳ್ತಾನೇ ಇರ್ತಾರೆ. ಅವರು ಎದ್ದು ನಡೆಯುವಂಥದ್ದು ಅಥವಾ ಬಗ್ಗುವಂಥದ್ದು ಅಥವಾ ಶರೀರಕ್ಕೆ ಶ್ರಮ ಸಿಗುವಂಥ ವ್ಯಾಯಾಮ ಮಾಡುವುದು, ಇದನ್ನೆಲ್ಲ ಮಾಡಿದ ಕೂಡಲೇ ಅವರಿಗೆ ಅವರ ಕೆಲಸದಿಂದ ಹೊರತಾದ ಬೆನ್ನಿನ ಬಾಗುವಿಕೆ ಅಥವಾ ತಿರುಗುವಿಕೆ ಸಿಗುವಾಗ ಅದು ಅವರಿಗೆ ಹೆಲ್ಪ್ ಆಗ್ತದೆ. ಯೋಗ ಮಾಡ್ಬೋದು, ಅವರಿಗೆ ಬೇರೆ ಬೇರೆ ರೀತಿಯ ಯೋಗ ಮಾಡ್ಬೋದು. ಆವಾಗ ಏನಾಗ್ತದೆ ಅಂತೇಳಿದರೆ ಈ ಸಮಸ್ಯೆಗಳು ಪರಿಹಾರ ಆಗ್ತದೆ. ಈಗ ನಾವು ಈ ಸಯಾಟಿಕ್ ಅಂತ ಹೇಳುವಂಥದ್ದು, ಬೆನ್ನು ನೋವಿನಿಂದ ಕಾಲು ನೋವಿಗೆ ಬರುವಂಥ ಸಮಸ್ಯೆ, ಇದನ್ನು ಪರಿಹರಿಸಲಿಕ್ಕೆ ಒಂದು ಈ ಪಶ್ಚಿಮೋತ್ತಾಸನ ಅಂತ ಹೇಳ್ತೇವೆ. ಅದನ್ನು ತುಂಬ ನಿಯಮಿತವಾಗಿ ಮಾಡಿದರೆ ಆವಾಗ ತುಂಬ ಒಳ್ಳೆಯದಾಗ್ತದೆ. ಅದೇ ರೀತಿಯಲ್ಲಿ ಸೂರ್ಯ ನಮಸ್ಕಾರ ಮಾಡ್ಬೋದು, ಎಲ್ಲರಿಗೂ ಗೊತ್ತಿರುವಂಥ ಒಂದು ನಮಸ್ಕಾರ. ಅದನ್ನು ಚಂದ ಮಾಡಿ ಮಾಡಿದರೆ ಆವಾಗ ಆ ಬೆನ್ನಿನ ಸಮಸ್ಯೆಗಳು ಪರಿಹಾರ ಆಗ್ತದೆ. ಮತ್ತು ಶರೀರವನ್ನು ಬಗ್ಗಿಸಿಕೊಳ್ಬೇಕು, ಅದರಲ್ಲಿ ಮೂಮೆಂಟ್ ತರಬೇಕು ಬೇರೆ ಬೇರೆ ರೀತಿ ಅಂತ.
ಓಕೆ.
ಅದೆಲ್ಲದಕ್ಕಿಂತಲೂ ನಡೆಯುವಂಥದ್ದು ಉತ್ತಮ ಕ್ರಿಯೆ. ನಮಗೆ ಕಾಲುಗಳು ಇರುವುದೇ ನಡೀಲಿಕ್ಕೆ, ಅದನ್ನು ನಾವು ಉಪಯೋಗ ಮಾಡಿಕೊಳ್ಬೇಕು.
ಓಕೆ, ಹೌದು ಹೌದು. ದಿನನಿತ್ಯದ ಕೆಲಸ ಮಾಡೋದ್ರಿಂದಲೂ ನಮ್ಮ ಆಕ್ಟಿವ್ ಇರುವುದರಿಂದಲೂ ಇದಕ್ಕೆ ಒಳ್ಳೆ.
ಅದು ಸಮಸ್ಯೆಗಳನ್ನು ನಾವು ಪರಿಹಾರ ಮಾಡಿಕೊಳ್ಬೋದು, ಸಾಧ್ಯ ಉಂಟು.
ಓಕೆ ಡಾಕ್ಟರ್, ಹಾಗಿದ್ರೆ ಒಂದು ಬಾರಿ ಈ ಬೆನ್ನಿನ ಡಿಸ್ಕ್ ಡಿಸಾರ್ಡರ್ ಬಂದವರು ಯಾವ ರೀತಿಯಾಗಿ ಒಂದು ಇರಬೇಕು ಅಂತ ಹೇಳಿ.
ಒಂದು ಬಾರಿ ಬೆನ್ನಿನ ಸಮಸ್ಯೆ ಬಂದವರಿಗೆ ಆಗಾಗ ಬಾಧಿಸುವಂಥ ಸಮಸ್ಯೆಗಳು ಜಾಸ್ತಿ.
ಹೌದು.
ಅವರು ಬೆನ್ನೋವು ಯಾಕೋಸ್ಕರ ಬಂತು ಅಂತ ತಿಳ್ಕೊಂಡು ಅದನ್ನು ಇನ್ನೊಂದು ಸಲ ಬಾರದಾಗೆ ನೋಡ್ಕೊಳ್ಳೋದು ಬಹಳ ಮುಖ್ಯ.
ಹ್ಮ್ ಹ್ಮ್.
ಈಗ ಭಾರ ಎತ್ತುವುದರಿಂದ ನೋವು ಬಂತು ಅಂತ ಹೇಳಿದರೆ ಅಧಿಕ ಭಾರ ಎತ್ತುವಂಥದ್ದನ್ನು ವರ್ಜ್ಯ ಮಾಡಲೇಬೇಕು.
ಓಕೆ. ಹ್ಮ್
ಮತ್ತು ಕುಳಿತುಕೊಳ್ಳುವಂಥ ಪೋಶ್ಚರ್, ಹಾಗೆ ಹೇಳಿದಾಗ ಕುಳಿತುಕೊಳ್ಳುವಂಥ ಪೋಶ್ಚರ್ ಇಂಗ್ಲೀಷ್ ಸ್ಟೈಲ್, ನೇರವಾಗಿ ಕುಳಿತುಕೊಳ್ಬೇಕು. ಆವಾಗ ಈ ಭಾರ ಸರಿಸಮಾನವಾಗಿ ಡಿಸ್ಟ್ರಿಬ್ಯೂಟ್ ಆಗ್ತದೆ.
ಹ್ಮ್ ಹ್ಮ್.
ಅಥವಾ ನಿಲ್ಲುವಾಗ ನಾವು ಹೆಚ್ಚಿನ ಸಂದರ್ಭಗಳಲ್ಲಿ ನೋಡ್ತೇವೆ, ಒಬ್ಬರು ನಿಂತುಕೊಂಡಿರ್ತಾರೆ, ಒಂದು ಕಾಲನ್ನು ಈಗ ಸೊಟ್ಟ ಮಾಡಿಕೊಂಡು ಒಂದೇ ಕಾಲಲ್ಲಿ ನಿಂತು ಬಿಡ್ತಾರೆ, ಅದು ಸಮಸ್ಯೆ. ಅದೇ ನೇರವಾಗಿ ಎರಡು ಕಾಲಲ್ಲಿ ನಿಂತುಕೊಂಡ್ರೆ ಆವಾಗ ಆ ಸಮಸ್ಯೆ ಇಲ್ಲ.
ಹಾಂ. ಹ್ಮ್ ಹ್ಮ್.
ಅದನ್ನು ಕೂಡ ನಾವು ಇಂಗ್ಲೀಷ್ ಸ್ಟೈಲ್ ಅಥವಾ ಅಟೆನ್ಷನ್ ಸ್ಟೈಲ್ ಅಂತ ಹೇಳ್ತೇವೆ.
ಓಕೆ.
ಆ ಕ್ರಮದಲ್ಲಿ ನಾವು ನಿಂತರೆ ಆವಾಗ ನಮಗೆ ಆ ಸಮಸ್ಯೆಗಳು ತುಂಬ ಕಡಿಮೆ.
ಹ್ಮ್ ಹ್ಮ್.
ನಾವು ನಿಂತುಕೊಂಡು ಇಡೀ ದಿವಸ ಕೆಲಸ ಮಾಡ್ಬೋದು, ಏನೂ ಆಗುವುದಿಲ್ಲ. ಬಟ್ ನಾವು ಅದನ್ನೆಲ್ಲ ಮೊದಲು ತಿಳ್ಕೊಳ್ಬೇಕು. ಮತ್ತು ಉಳಿದ ಸಮಯದಲ್ಲಿ ಅದಕ್ಕೆ ವ್ಯತಿರಿಕ್ತವಾದಂಥ ವ್ಯಾಯಾಮಗಳನ್ನು ನಮ್ಗೆ ಕೊಡ್ತಾ ಇದ್ದರೆ ಪುನಃ ಪುನಃ ಬಾಧಿಸುವಂಥದ್ದನ್ನು ಕೂಡ ಸರಿ ಮಾಡಿಕೊಳ್ಬೋದು.
ಹ್ಮ್
ಅದೇ ನಾವು ಬೆನ್ನು ನೋವಿಗೆ ಸರಿಪಡಿಸಲಿಕ್ಕೆ ವ್ಯಾಯಾಮ ಅತಿ ಮುಖ್ಯವಾದಂಥ ಒಂದು ಪರಿಹಾರ.
ಹ್ಮ್ ಹ್ಮ್. ಓಕೆ ಡಾಕ್ಟರ್, ಕೊನೆಯದಾಗಿ ಈ ಬೆನ್ನಿನ ಡಿಸ್ಕ್ ಡಿಸಾರ್ಡರ್ ಬಗ್ಗೆ ಈ ಜನಗಳಿಗೆ ಏನು ಮಾಹಿತಿಯನ್ನು ಕೊಡ್ತೀರಾ ಅಂತ ಹೇಳಿ.
ಬೆನ್ನಿನ ಡಿಸ್ಕ್ ಡಿಸಾರ್ಡರ್ ಇರುವವರು ಅಭ್ಯಂಗ ಅಂದರೆ ಮಸಾಜ್ ಮಾಡಿಕೊಳ್ಬೇಕು ದೇಹಕ್ಕೆ. ಮತ್ತು ಅವರು ಒಂದು ಅಟ್ಲೀಸ್ಟ್ ಒಂದು 6 ತಿಂಗಳಿಗೊಮ್ಮೆ ಅಥವಾ ವರ್ಷಕ್ಕೊಮ್ಮೆ ಕಟಿಬಸ್ತಿ ಮತ್ತು ಬಸ್ತಿ ಚಿಕಿತ್ಸೆಗಳನ್ನು ತೆಗೆದುಕೊಳ್ಬೇಕು. ಇದರಿಂದ ಅವರಿಗೆ ಪುನಃ ಪುನಃ ಬಾಧಿಸುವಂಥ ಕ್ರಿಯೆಗಳು ತುಂಬ ಕಡಿಮೆ ಆಗಿರ್ತದೆ.
ಓಕೆ.
ಮತ್ತು ಇನ್ನೊಂದು ಹೇಳೋದಂತಂದರೆ ಜೀವನ ಶೈಲಿ, ಆಹಾರ ಪದ್ಧತಿ, ಇದನ್ನು ಮೊದಲು ಬದಲಾವಣೆ ಮಾಡಿಕೊಳ್ಬೇಕು. ಅವರು ಏನು ಆಹಾರ ತಗೊಳ್ತಾ ಇದ್ದಾರೆ, ಈಗ ಡಿಸ್ಕ್ ಸಮಸ್ಯೆ ಬಂತಂತ ಇಟ್ಕೊಳ್ಳುವ ಅಥವಾ ವಾತವ್ಯಾಧಿ ಅಂತ ಹೇಳ್ತೇವೆ ನಾವು, ಅದಕ್ಕೆ ಈ ಬೇಳೆಕಾಳುಗಳನ್ನು ತೆಗೆದುಕೊಳ್ಳುವಂಥದ್ದು ಕಡಿಮೆ ಮಾಡಬೇಕು. ಅಥವಾ ತೆಗೆದುಕೊಂಡ ಬೇಳೆಕಾಳುಗಳನ್ನು ತೆಗೆದುಕೊಳ್ಳೇಬೇಕಂತ ಇದ್ದರೂ ಕೂಡ ಅದನ್ನು ಮೊಳಕೆ ಬರಿಸಿ ತಗೊಳ್ಳುವಂಥದ್ದು. ಕರಿದ ಆಹಾರ ಪದಾರ್ಥಗಳನ್ನು ಪೂರ್ತಿಯಾಗಿ ಬಿಟ್ಟು ಬಿಡಬೇಕು. ದೇಹಕ್ಕೆ ಎಷ್ಟು ಆಹಾರ ಬೇಕೋ ಅಷ್ಟೇ ಆಹಾರಗಳನ್ನು ನಿಯಮಿತವಾಗಿ ತೆಗೆದುಕೊಳ್ಬೇಕು. ಆವಾಗ ಜೀರ್ಣಕ್ರಿಯೆ ಮತ್ತು ಚಯಾಪಚಯ ಕ್ರಿಯೆ ಎರಡು ಒಳ್ಳೆ ರೀತಿಯಲ್ಲಿ ಆಗಿರ್ತದೆ. ಮತ್ತು ಅದರೊಟ್ಟಿಗೆ ಬೇರೆ ಸಮಸ್ಯೆಗಳು, ಈಗ ಥೈರಾಯ್ಡ್ ಸಮಸ್ಯೆ ಇರ್ಬೋದು, ಅಥವಾ ಡಯಾಬಿಟಿಸ್ ಸಮಸ್ಯೆ ಇರ್ಬೋದು, ರಕ್ತದೊತ್ತಡ ಇರ್ಬೋದು, ಬೇರೆ ಬೇರೆ ಇನ್ಫೆಕ್ಷನ್ ಇರ್ಬೋದು, ಅಥವಾ ಬೀಳುವಂಥದ್ದು, ಇಂಜುರಿ ಆಗುವಂಥದ್ದು, ಬೈಕ್ ರೈಡಿಂಗ್, ಇದನ್ನೆಲ್ಲ ನಾವು ಅವಾಯ್ಡ್ ಮಾಡಿದರೆ ಆವಾಗ ಪುನಃ ಪುನಃ ಡಿಸ್ಕ್ ಸಮಸ್ಯೆ ಬರುವಂಥದ್ದು ನಾವು ತುಂಬ ಪರಿಹರಿಸ್ಕೊಳ್ಬೋದು. ಇದನ್ನೆಲ್ಲ ನಾವು ಸರಿ ಹೊಂದಿಕೊಟ್ಟು ಬಿಟ್ಟರೆ ಅಥವಾ ಅದನ್ನು ನಾವು ಅಭ್ಯಾಸ ಮಾಡಿದರೆ, ಅಥವಾ ನಾವು ಮಕ್ಕಳನ್ನು ಆಡಲಿಕ್ಕೆ ಬಿಡಬೇಕು, ಅವರನ್ನು ಅವರಷ್ಟಕ್ಕೆ ತಿರುಗಾಡಲಿಕ್ಕೆ ಬಿಡಬೇಕು, ಆವಾಗ ಈ ಸಮಸ್ಯೆಗಳಿಂದ ಮುಕ್ತಿ ಹೊಂದಬಹುದು, ಸರಿ ಮಾಡಿಕೊಳ್ಬೋದು.
ಓಕೆ ಡಾಕ್ಟರ್, ಇಷ್ಟು ಹೊತ್ತು ನಮ್ಮ ಕಾರ್ಯಕ್ರಮದಲ್ಲಿ ಬೆನ್ನಿನ ಡಿಸ್ಕ್ ಡಿಸಾರ್ಡರ್ ಬಗ್ಗೆ ಸಂಪೂರ್ಣವಾದಂತಹ ಮಾಹಿತಿಯನ್ನು ನಮ್ಮ ವೀಕ್ಷಕರಿಗೆ ತಿಳಿಸಿಕೊಟ್ಟಿದ್ದಾರೆ. ಹಾಗಾಗಿ ಅಭಿಮತ ವಾಹಿನಿ ಕಡೆಯಿಂದ ನಿಮಗೆ ಧನ್ಯವಾದಗಳು ಡಾಕ್ಟರ್.
ನಮಸ್ಕಾರ. ನಮಸ್ತೆ.
ವೀಕ್ಷಕರಿಗೆ ಇದಾಗಿತ್ತು ಈ ಹೊತ್ತಿನ ವಿಶೇಷ ಸಂಚಿಕೆ. ಮುಂದಿನ ದಿನಗಳಲ್ಲಿ ಮತ್ತೆ ಭೇಟಿಯಾಗೋಣ. ಅಲ್ಲಿವರೆಗೂ ನೋಡ್ತಾ ಇರಿ abhimatha TV, ಇದು ಜನಮನದ ನಾಡಿಮಿಡಿತ.